ದಸರಾ ಕೋಳಿ ಮುಚ್ಚ.
ಕೆರೆ ಮತ್ತೆ ಶಣಮು ವೀಣು. ಕ್ಲಾಪ್ ಮಾಡ್ರಿ, ಕ್ಲಾಪ್. ಬಾಬಾ ಬಂದರು. ಹಾ, ಮತ್ತೆ ನಮಸ್ಕಾರ, welcome back to our
YouTube channel.
ಅಲ್ಲಿ ಏನು ರೀಲ್ಸ್ ಮಾಡ್ತಾರಂತೆ ಎಲ್ಲರೂ ಸೇರಿ. ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ವಿ. ಸೊ ಹೇಗೆ ಮಾಡ್ತಾರೆ ಎಲ್ಲರೂ ನೋಡೋಣ. ಶಣವು ಫ್ಯಾನ್ಸ್ ಪ್ರೆಸೆಂಟ್, ಅಟೆಂಡೆನ್ಸ್ ಹಾಕಿ. ಯಾರ್ಯಾರು ಶಣವು ಪ್ರೆಸೆಂಟ್? ಏನು ಹೇಳಿ, ಹೇಳು, ನನ್ ಜೊತೆ ಹೇಳು.
ಕೂದಲು ಕಟ್ ಮಾಡಲ್ಲ ನೀನು, ಬೈಯಲ್ಲ.
ವಾ, ಆಡುಚಿಗೆ ಯಾವ ಸಾಂಗ್ ಬರುತ್ತೆ ಹೇಳು.
ఓ పిల్లగ వెంకటేశు చూడకపోతుంటవో కానకపోతుంటవో, నా పిల్లగ వెంకటేశు చూడకపోతుంటవో కానకపోతుంటవో.
ಹೇಳು. ಕೆರೆ ದಡಕ್ಕೆ ಲೈನ್ ಆಗ್ತಾ ಇದ್ದಾರೆ. ವೆರಿ ಗುಡ್, ವೆರಿ ಗುಡ್, ಹುಷಾರು. ಹಾ, ವಾರೆ ಹೋಯ್ತು, ಲೈನ್ ವಾರೆ ಹೋಯ್ತು, ಅದ್ರ ಅಡ್ಡಿಲ್ಲ ಹಾಕಿ. ಓಕೆ, ಅಲ್ಲಿ ಸ್ವಲ್ಪ ಬಿಟ್ಟಿದಾರಂತ ನೋಡ್ರ, ಶಣಮ್ಮು ಹೇಳ್ತಿದ್ದಾಳೆ. ಹಾಂ, ಓಕೆ, ಈಗ ಸರಿ ಲೈನ್ ನಿಂತ್ಕೊಳ್ಳಿ. ಶಣಮ್ಮು, ನಿಂಗೆ ಶಣಮ್ಮು, ಶಣಮ್ಮು, ನಿಂಗೆ ಕೆರೆ ದಡ ಬರುತ್ತಾ? ಕೆರೆ ದಡ ಆಡ್ಲಿಕ್ಕೆ ಬರುತ್ತಾ? ಈಗ ಗೊತ್ತಾಗತ್ತೆ, ಇಲ್ಲಿ ನಿಂತ್ಕೊ ನೀನು. ಏನ್ ಗೊತ್ತಾ? ಹಾ, ಏನ್ ಗೊತ್ತಾ? ಅಲ್ಲಿ ದಿಕ್ಕೋಣ ತೋರಿಸ್ತೇನೆ ನೋಡು, ದಿಕ್ಕೋಣ ತೋರಿಸ್ತೇನೆ.
ಕೆರೆ ಅನ್ನೋಕು ಇಲ್ಲಿ ಹೋಗ್ಬೇಕು, ದಡ ಅನ್ನೋಕು ಇಲ್ಲಿ ಬರ್ಬೇಕು.
ಗೊತ್ತಾಯ್ತಾ?
ಕೆರೆ ಅಂದಾಗ ಇಲ್ಲಿಂದ ಟಿಚ್ಚಿ ಬರ್ಬೇಕು.
ಯಾರು ವಿನ್ ಆಗ್ತಾರೋ ಅವ್ರಿಗೆ ನಾನು ಚಾಕ್ಲೇಟ್ ಕೊಡ್ತೀನಿ, ಆಯ್ತಾ? ಹಾಂ, ಈಗ ದಡ ಕೆರೆ ಕೆರೆ ದಡ ಕೆರೆ. ಹುಷಾರು ಜನ, ಬೀಳ್ತಿ, ಹುಷಾರು. ಕೆರೆ. ಅಯ್ಯೋ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಆರುಷಿ ಇರ್ಲಿ, ನೀನು ಶರಣ ಮಾಡಿ ಏನಾಗುತ್ತೆ? ಆಡಿ, ಏನಕ್ಕೆ ಸೇರಲ್ಲ?
ನೋಡ, ನಾನು ನಿನ್ ಜೊತೆ ಸೇರಲ್ಲಂತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಶರಣಮು ಸಿಂಗಲ್ ಸಿಂಹ ಅಲ್ಲ ಶರಣಮು? ಅದೇ ಹೇಳು, ಲಯನ್ ಪುಷ್ಪ ತಗ್ಗೋದೇ ಇಲ್ಲ. ಹೇಳು ಶರಣಮು, ಹೇಳು ಅವನಿಗೆ, ತಗ್ಗೋದೇ ಇಲ್ಲ. ಏನಕ್ಕೆ ರಜೆ ಕೂತಿದ್ದಾರೆ ನಿಮಗೆ? ಹಾಂ ಹಾಂ.
ಕೋಳಿ ಮಜಾ.
ಅಯ್ಯೋ, ಗೊತ್ತಿಲ್ಲ.
ದಸರಾ ಕೋಳಿ ಮಜಾ.
ಓ, ದಸರಾ ರಜಾ ಕೋಳಿ ಮಜಾ. ನೀನು ಎಲ್ಲಿ ಚೆನ್ನಮ್ಮ? ದಸರಾ ಕೊಟ್ಟಿದ್ದಾರಂತೆ, ಅದಕ್ಕೆ ಕೋಳಿ ಮಜಾ ಅಂತ ಒಂದು.
ಬಂದಿದೆ.
ಹೇಳು, ಹೂವಿನ ಬಾನದಂತೆ.
ಸಾರಿನಲ್ಲಿ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಪ್ರಾಣ.
ನೀನ್ ಮಧ್ಯೆ ನಿಂತ್ಕೊ ತಮ್ಮಣಿ, ಅವ್ರಿಬ್ರನ್ನ ಆ ಕಡೆ ಆ ಕಡೆ ಬಿಡು. ಇಲ್ಲ ಅಮ್ಮನ ಮಧ್ಯೆ ಬಿಡು, ನೀವು ಆ ಕಡೆ ಆ ಕಡೆ ಇರೋ. ಈ ಕಡೆ ಥೋ, ಇಲ್ಲ ನೋಡ್ರ, ಈ ಕಡೆ ಕ್ಯಾಮ್ರಾ ನೋಡ. ಹಾಡು ಹಾಡಿಲ್ಲ, ನಾನು ಹಂಗೆ ಹಾಕ್ತೀನಿ, ನೀವು ಬರ್ಬೇಕಾಯ್ತಾ? ಹಾ, ಸ್ಟೆಪ್ ಮಾಡಿ. ಬಂದರು ಬಂದರು ಬಾವ ಬಂದರು. ಅದಕ್ಕೆ ನಾ ಆಮೇಲೆ ಸೆಟ್ ಮಾಡ್ತೀರಿ, ನೀವು ಬಾ ಹಿಂಗೆ. ಹಾ, ಹೌದಲ್ಲ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಹೌದಲ್ಲ? ಅದು ಮರಳಿದ್ ಮಾಡಕ್ ಮನೇಲಿ ಹೋಗು. ಬಂದರು ಬಂದರು ಬಾವ ಬಂದರು ಮಾಡು. ಹಾ ಹೌದು, ಹಾ ಹೋಗ್ ಮನೆ ಹೋಗಲ್ಲಿ, ಚಾಕ್ಲೇಟ್ ಕೊಡ್ತೀನಿ ಹೋಗಲ್ಲಿ. ಹೋಗಿ ಶಣಮು, ಅಲ್ಲಿ ಹೋಗಲಿ. ಬಂದರು ಬಂದರು ಬಾವ ಬಂದರು ಮಾಡಿ ಹೋಗು, ಹೋಗಲಿ ಹೋಗಲಿ. ಅಯ್ಯೋ ಶಣಮು, ಹೌದು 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 ಶಣಮು, ಮಾತಾಡ್ತಾನೆ ಹೋಗಲ್. ಬಂದ್ರು ಬಂದ್ರು ಬಾವ ಬಂದರು ಮಾಡೋಗು. ಏ ಬರ ಬರ ಬಂದ್ರು ಶಣಮು ಬಂದ್ರು, ಬರ ಪಟ್ಟ ಬರ. ಅವಳೆಲ್ಲರೂ ಹೋಗೋರಿಗೆ ಬತ್ತೆ, ಪಟ್ಟ ಬನ್ನಿ. ಇಲ್ಲ ಅಲ್ಲಿ ಮುಳ್ಳೆ ಇದೆ ಶಣಮು, ಮುಳ್ಳೆ ಇದೆ, ಹೋಗ್ಬೇಡ, ಮುಳ್ಳೆ ಇದೆ, ಈ ಕಡೆ ಬಾ. ಏ ಬೈ ಬಿಡಿ ಯಾರು ಈ ಕಡೆ ಬೈಲಿ. ಸಾಂಗಲ್ಲ ಈಗ ನಾನು ಹೇಳ್ತೀನಿ, ಅದನ್ನ ಮಾಡ್ಬೇಕು. ಇಲ್ಲಿ ಬೈಲಿ ಶಣ, ಈ ಕಡೆ ಬೈಲಿ. ಆರುಷು ಬಾರ ಇಲ್ಲಿ, ಆರುಷು ಶಣಮು. ಏ ನೀನು ಮಾಡು, ಚೋಟು ಹೊಡ್ತಾ ತಿಂತೀನಿ ನನ್ನ ಹತ್ರ. ಹಾ ಈಗ ರೆಡಿ ರೆಡಿ. ಏ ಶಣಮ್ ಹೋಗ್ ಮನೆ ಹೋಗ್, ಚಾಕಿ ಚಾಕಿ ಹೋಗಲ್ ಚಾಕಿ. ಏ ಆರುಷು, ಹಾ ರೆಡಿ ರೆಡಿ. ಆರುಷು ಹೇಳು, ಹೇಳು ಆರುಷು ಹೇಳು. ಬಾರೋ ನಾ.
ಬಂದರೋ ಬಂದರೋ ಬಾವ ಬಂದರೋ, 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 ಬಂದರೋ ಬಂದರೋ ಬಾವ ಬಂದರೋ.
ಹ್ಞೂ ಚಾಕಿ. ಹ್ಞೂ
ಚಾಕಿನೇ ಚೆನ್ನಾಗಿದೆ ಮನ್ಸಿಗಿಂತ.
ಹೌದಾ?
ಚೆನ್ನಾಗಿದೆ.
ಹ್ಞೂ ಹೋಗೋಣ. ಚಾಕಿ ಚೆನ್ನಾಗಿತ್ತಾ? ಹ್ಞೂ. ಇಲ್ಲೊಂದು ಕೋಳಿ ಕದಿಬೇಕು ಅಂತ ಇದೆ, ಪ್ಯಾರ್ಲಕಾಯಿ ಕದಿದ್ದಾರೆ ಆಲ್ರೆಡಿ.
ತಂದೂರಿ ಮಾಡಿ ತಿಂತೀವಿ, ತಂದೂರಿ
ತಂದೂರಿ ಅಂತೆ. ಯಾವ
ಇದು ಬೆಳಗ್ಗೆನೆ ನಡೆಯುವಂಥದ್ದು.
ಎಷ್ಟು ಬೆಳಗ್ಗೆ ರಾತ್ರಿ ಹೋಗಿ ಕದಿಯೋದಲ್ಲ ದೊಡ್ಡ ವಿಷಯ. ಇಂಥ ಬೆಳಗ್ಗೆ ಇಂಥ ಸಂಜೆಯಲ್ಲಿ
ಬೆಳಗ್ಗೆ ಸಂಜೆ ಅಂದ್ರೆ ಏನ್
ಇಷ್ಟು ಬೆಳಕಿರ್ಬೇಕಾದ್ರೆ, ಸಾರಿ, ಬೆಳಕಿರ್ಬೇಕಾದ್ರೆ ಕದಿಯೋದಿದೆಯಲ್ಲ, ಅದು ವೆರಿ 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 ಇದು. ತಮಣಿ ಈಗ ಕದಿತೀನಿ ಅಂತ ಹೋಗಿದ್ದಾನೆ, ನೋಡೋಣ ಹೆಂಗೆ ಕದಿತಾನೆ ಅಂತ.
ಇದ್ಯಾವ್ದೋ ಹೊಸ ಪ್ರತಿಭೆ.
ನೋಡಿ, ಒಳ್ಳೆ ಬೇಟೆ ಮಿಸ್ ಆಯಿತು. ಸುಮಾರು ಒಂದು 3 kg ಹತ್ತತ್ರ ಇದೆ ಆ ಕೋಳಿ.
ಇದು ಪೆಟ್
ಸೋನು, ಹಾಯ್.
ನೋಡಿ ಮಕ್ಕಳೇ, ಇದು ಪೆಟ್ ಬುಲ್ ನಾಯಿ.
ಹಾಯ್. ಊಟ ಮಾಡ್ದೆ? ಏ, ನಂಗೆ ಕೊಡೆ ಚಿಕ್ಕಣ್ಣು. ಹಾಯ್, ಊಟ ಮಾಡಿದೆ? ಏ, ಈ ಥರ ಇನ್ಸಲ್ಟ್ ಮಾಡಬಾರ್ದಾಗಿ. ಒಳ್ಳೆ ಚಾನ್ಸ್ ಇದು. ಹಾಂ, ಸಾಕು. ಬೆಣ್ಣೆ ಬಿಸ್ಕೆಟ್ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಬಿಸ್ಕೆಟ್ ಮಸ್ತಿದೆ. ಕಡ್ಗ ಐತೆ, ಚೆನ್ನಾಗೈತೆ.
ಲ್ಯಾಟ್ರಿ.
ಟಾಪಟ್ ಗೊಬ್ಬರ ಹಾಕಿ ಅದು ಕೊಳೆ ಎಲ್ಲ ತಿಂತೀಯಲ್ಲ, ನಿಂಗೇನು ಅನ್ಸಲ್ವಾ?
ಸಿ, ನಂದು ಈ ಕೈ ಉಣ್ಣೋದು, ಈ ಕೈಯಲ್ಲಿ ಏನು ಮಾಡೋದು? ಈ ಅದಕ್ಕೆ ಉಗ್ರು ಬೆಳ್ತೀನಿ.
ಇರ್ಲಿ, ಕಟ್ ಮಾಡೋಣ ಬಾ ಇಲ್ಲಿ, ಕಟ್ ಮಾಡೋಣ. ಹೌದಲ್ಲ. ಧೀರ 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 ಧೀರಾಯಿ ಸುಲ್ತಾನ. ಸಾಕಾಯ್ತು.
ನಾನು ಬಡವ, ನೊಂದಿದ್ದೇನೆ.
ಕೈಗೆ ಬಂದಿತ್ತು, ಬಾಯಿಗೆ ಬಂದಿಲ್ಲ ಲೇ. ಥೋ, ನೋಡೋಣ, ಅತ್ಲಾಗ ಅತ್ಲಾಗ ಬೆರ್ಸ್ಕೊಂಡು ಹೋಗು, ಹಂಗೆ ಹಕ್ಲಿ ಕಡೆ ಬೆರ್ಸ್ಕೊಂಡು ಹೋಗು. ಏನು ಮಾಡೋದು ನಡಿ. ಏ, ನಾಯಿ ಕತ್ತ, ಹುಷಾರು. ಹಾಂ, ಹಂಗೆ ಹಕ್ಲ ಕಡೆ ಬೆರ್ಸ್ ಬೆರ್ಸ್, ಹಂಗೆ ಬೆರ್ಸ್. ಅಯ್ಯೋ, ಟೋಟಲಿ ಅತ್ತರ ಮನೆಗೆ ಹೋಗಿ ಬಂದ್ವಿ. ಇವತ್ತಿನ ಡೇ ಚೆನ್ನಾಗಿತ್ತು. ನಾಳೆ ಎಡಿ ಬಿದ್ದರೆ, ಏ ನಾಳೆ ಕರೀರಿ ಆಯ್ತನ್ರ ಕೂಲಿ ಎತ್ಬೇಕಾರೆ.
ಬೆಳಿಗ್ಗೆ 7 ಗಂಟೆ, 7:30ಗೆ ಬಾ. 7 ಗಂಟೆ ಬೇಡಪ್ಪ, 7:30ಗೆ ಬಾ ನೋಡೋಣ.
ಓಕೆ ಓಕೆ, ಸರಿ. ಪೈಲ್ವಾನ್ ಅಂತ ಏನು ಪೈಲ್ವಾನ ಏನು? ಎಲ್ಲಿ ಏನಿದೆ ನಿನಗೆ?
ನೋಡ್ರಿ ನನ್ ಕೈ ಫ್ರೆಂಡ್ಸ್, ನನ್ ಕೈ ನೋಡ್ರಿ ಹಿಂಗೈತೆ, ಎಷ್ಟು ದಪ್ಪ ನನ್ ಕೈ ಇದು ತಲೆ.
ಸರಿ, ಓಕೆ, ನೋಡೋಣ. ಇನ್ನೊಂದು ಸ್ವಲ್ಪ ವ್ಲಾಗ್ ಸಿಕ್ಕರೆ ಮಾಡೋಣ.
Hi, bye bye bye, tata.
ಇವತ್ತಿನ ವ್ಲಾಗ್ ನೋಡೋಣ, ಎಂಡ್ ಅನ್ಸುತ್ತೆ ಇವಾಗ, ನೋಡೋಣ. ಬಾಯ್ ಬಾಯ್. ಇವತ್ತಿನ ವ್ಲಾಗು ಮೇ ಬಿ ಎಂಡ್ ಅನ್ಸುತ್ತೆ, ನೋಡೋಣ. ಬಾಯ್.
ಏನಾದ್ರು ತಿಂತ.
ಅಷ್ಟೇ.